ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ ಇವತ್ತೊಂದು ವಿಶೇಷವಾದ ರೆಸಿಪಿ, ಅದ್ರಾಗ ನಾವು ಬಾಲ್ಯದಾಗ ತಿಂದು ಆಡಿ ಬೆಳೆದಂತ ರೆಸಿಪಿನ ಮಾಡಾಕತ್ತೇವಿ. ಏನು ಮಾಮ ಇವತ್ತಿನ ಸ್ಪೆಷಲ್?
ಆಂಟಿ, ನಮಗೆ ಅಂಗಡಿ ಒಳಗೆ ನಾಲ್ಕನೇಗೆ ಒಂದು ಸಿಗ್ತಿದ್ವಲ್ಲ ಹಾಂ ಕೋವಾ, ಅದನ್ನ ಇವತ್ತು ನಾವು ಮಾಡಿ ತೋರ್ಸಾಕತ್ತೇವೆ ನೋಡ್ರಿ.
ಹಾಂ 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 ಸಣ್ಣರಿದ್ದಾಗ ನಾಲ್ಕಣೆ ಕೊಂದ್ರ ಕವಾ ತೊಂಬ್ರೋಗಂತೆ ನಮ್ಮ ಅವ್ವಾರು ನಾಲ್ಕಣೆ ಕೊಟ್ಟು ಕೊಟ್ಟು ಕಳಿಸ್ತಿದ್ರು ನಮಗೆ.
ಹ್ಞೂ ಆದ್ರೆ ಈಗ ಕೊಡ್ಸಕ್ಕೆ ವಿಚಾರ ಮಾಡ್ಬೇಕಾಗೈತಿ, ಯಾಕಂದ್ರೆ ಹೆಚ್ಚಿಗೆ ಡಾಲ್ಡಾ ಹಾಕಿ ಅದು ತಡಿಯೋಂಗೆ ಕೆಮಿಕಲ್ ಹಾಕಿ ಮಾಡಾಕತ್ತಾರಲ್ಲ, ಹಿಂಗಾಗಿ ನಾವ ಮಕ್ಕಳಿಗೆ ಕುರ್ಕುರೆ ಆಗಲಿ ಚಿಪ್ಸ್ ಆಗಲಿ ಮತ್ತೊಂದಾಗಲಿ ಕೊಡ್ಸಕ್ಕೆ ವಿಚಾರ ಮಾಡ್ದಾಗೈತಿ.
ಹಾಂ
ಅದಕ್ಕೆ ನಾವು ಈಸಿಯಾಗಿ ಮನ್ಯಾಗ ಹೆಂಗೆ ಟ್ರೈ ಮಾಡ್ಬೇಕಂತೇಳಿ ಮಾಡಿ ತೋರ್ಸಾಕತ್ತೇವೆ ನೋಡ್ರಿ.
ಹಾಂ ಅದನ್ನ ನಾವು ಈಗ ಸಣ್ಣ ಮಕ್ಕಳಿಗೆಲ್ಲ ಈಗ ಅಂಗಡಿ ಅಂದದ್ದು ಕೊಡಿಸ್ಬ್ಯಾಡ್ರಿ, ಆ ಕುರ್ಕುರೆ ತಿಂದು ಹಂಗಾತು, ಕವಾ ತಿಂದು ಹಿಂಗಾತು ಅಂತೇಳಿ ಟಿ ವಿ ಒಳಗೆ ನ್ಯೂಸ್ನಾಗ ಡೈಲಿ ನೋಡ್ತೇವಿ. ಹಿಂಗಾಗಿ ನಾವು ಅದ್ರ ಸಲುವಾಗಿ ಅಂಗಡ್ಯಾಗ ಸಿಗುವಂಥ ಪ್ರ ಪದಾರ್ಥಗಳನ್ನ ಮನ್ಯಾಗ ನಾವು ಆರೋಗ್ಯಕರವಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ಪ್ರತಿಯೊಂದು ವಿಡಿಯೋನು ತೋರ್ಸಾತೇವಿ. ಹಂಗೆ ಕುರ್ಕುರೆ ಆಗಲಿ ಯಾವ ಸಿಂಪಲ್ ಆಗಿ ಮನ್ಯಾಗ ಮಾಡುವಂಥವನ್ನು ನಾವು ಆಲ್ರೆಡಿ ನಾವು ತೋರ್ಸೇವಿ. ನಮ್ಮ ಚಾನಲ್ನಾಗ ಹೋದ್ರೆ ನಿಮ್ಗೆ ಸಿಗ್ತಾವು. ಅದೇ ಟೈಪ ಇವತ್ತು ಬಾಲ್ಯದಾಗ ತಿಂದು ಆಡಿ ಬೆಳೆದಂತಹ ಕವಾ ಮಾಡಾತೇವಿ.
ಸವಿ ನೆನಪು, ಸವಿ ಸವಿ ನೆನಪು.
<laughs> ಕವಾ ಮಾಡಾಕತ್ತೇವಿ. ಕವಾ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಹಂಗಾರ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಪೂಜೆ ಒಂದು ಮಾಡ್ಬಿಡ್ತಾ ನೋಡೋ ಮೊದ್ಲೇ.
ಮಾಡಿಬಿಡುವ ಆಂಟಿ.
ಯಾವ ಕೆಲಸ ಮಾಡಿದ್ರು ನಾವು ಮೊದ್ಲೇ ಪೂಜೆ ಮಾಡ್ತೇವಿ.
ಹ್ಞೂ ನಮ್ದು ಮುಂಜಾನೆ ಎದ್ದ ಶಕ್ನ ಹೆಂಗೆ ಹಾಲು ಮಕ್ಕ ತಕ್ಕೋತೇವಲ್ಲ ಹಂಗೆ ಒಲಿ ಮಕ್ಕನೂ ತೊಳೆ ಒಲಿ ಮಕ್ಕ ತೊಳೆದು ಬಿಡೋದು.
ಹಂಗ ಅಡ್ಗೆ ಮಾಡೋಕ್ಕಿಂತ ಮೊದ್ಲೇಕ ಪೂಜೆ ಮಾಡೋದು.
ಇವತ್ತು ನಮ್ಮ ಅಂಟಿ ನವಿಗೆ ಕೆಲಸ ಹಚ್ಬಿಟ್ಟಾಳ,
<laughs>
ವಜ್ ಬಂದ್ಬಿಟ್ಟೈತಿ. ಯಾಕಾರ ಕಾಲೇಜ್ ಸುಟ್ಟಿ ಕೊಟ್ಟೈತಿ ಅಂತಿದ್ದಾನೆ ಇವತ್ತವ.
ಹ್ಮ್ ಕಡ್ಲಿ ಕಿತ್ತಿ ನೋಡೋ, ಕಡ್ಲಿ ಕಿತ್ತಿದ್ ನಾವು ದುಂಡಗ್ ಹಾಕಕತ್ತಾನ.
ಕಡ್ಲೆ ಕಿತ್ತ ಬಿಟ್ರನ ಆಂಟಿ? ಹ್ಞೂ ಇಲ್ಲೇ ಹಂಗೆ ಇದೊಂದ ಬಂದಿತ್ತ ನಂಗೆ ನಿಮ್ಗೆ.
ಹ್ಮ್ ಇನ್ನೂ ಐತಿ, ಪೂರ್ತಿ ಕಿತ್ತಿಲ್ಲ.
ಹ್ಞೂ ಖುಷಿಬಿನೂ ಇನ್ನೂ ಹೊಕ್ಕತಿ.
ಖುಷಿ ಇನ್ನೊಂದು ದಿನ ಹೋಕತಿ, ಇನ್ನೊಂದು ಇಪ್ಪತ್ತು ದಿನ ಹೋಕತಿ.
ಹ್ಞೂ
ಮಾದೇವಿ ಒಲಿ ಉರಿ ಅಂತ ಹತ್ತಿ ಇದಕ್ಕೆ ಬಾಳ್ಗಿರ್ತ ನೋಡು.
ಹಾಂ ಆಂಟಿ. ಹಾಂ ಹ್ಞೂ ಹಾಲುಕೋವ, ಬಾಲ್ಯವನ್ನು ನೆನಪಿಸುವ ಹಾಲುಕೋವ.
ಹಾಲು ಹಾಲು ಕೋವಾ, ಕೋವಾ ಅಲ್ಲ ಕವಾ, ಹಾಲು ಕವಾ.
ಹ್ಞೂ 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 ಕವ. ಆಂಟಿ ಏ ಏನೇನು ತೊಗೊಂಡಿವ?
ಹ್ಮ್ ಹಾಲು ಕವಾ ಮಾಡಕ್ಕವ ತುಪ್ಪ ಬೇಕು, ಮೈದಾ ಹಿಟ್ಟು ಬೇಕು, ಹಂಗ ಸಕ್ರೆ ಪೌಡ್ರ್ ಬೇಕು, ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಬೇಕು.
ಹ್ಞೂ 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 ಹ್ಞೂ
ಇಷ್ಟ, ಭಾಳ ಏನು ಬೇಕಾಗಿಲ್ಲ ಇದಕ್ಕೆ. ಈಗ ನಾನು ತುಪ್ಪ ತೊಗೊಂಡನಿ, ಒಂದು ಬೌಲ್ನಷ್ಟು ಇದನ್ನ ತೊಗೊಂಡನಿ ಮೈದಾ ಹಿಟ್ಟು.
ಹ್ಞೂ ಮೈದಾ ಹಿಟ್ಟು.
ಹ್ಞೂ ಆಮೇಲೆ ಇಲ್ಲ ಐತೆ ನೋಡು, ಒಂದು ಬೌಲ್ನಷ್ಟು ಸಕ್ರೆ,
ಹ್ಞೂ ಹ್ಞೂ ಸಕ್ಕರೆ ಪುಡಿ.
ಸಕ್ರೆ ಪುಡಿ.
ಹ್ಞೂ ಅದಕ್ಕೆ ತುಪ್ಪ ಎಷ್ಟು ಬೇಕಂಟಿ?
ಈಗ ಮಾಡಕ್ಕೆ ಚಾಲು ಮಾಡ್ಬಿಡೋದು. ತುಪ್ಪ ಈಗ ಒಂದು ಅಷ್ಟ ಒಂದು ಸಣ್ಣದೊಂದು ಬೌಲ್ನಷ್ಟು ಅಷ್ಟ. ಅಂದ್ರೆ ಅದು ಹುರ್ಯಾಕ ಹಿಟ್ಟು ಹುರ್ಯಾಕ ನಾವು ಹೆಂಗೆ ಅಟ ಬೇಸನ್ ಹಿಟ್ಟು ಬೇಸನ್ ಉಂಡೆ ಮಾಡೋ ಹೊತ್ನ್ಯಾಗ ಹಿಟ್ಟು ಹುರಿಕ ಹುರ್ಯಾಕಂತ ತುಪ್ಪ ಹಾಕ್ತೇವಲ್ಲ, ಆ ಟೈಪ್ ಹಾಕ್ಬೇಕು.
ವಾಟ್ಗ. ಹ್ಞೂ ಒಂದು ಹ್ಞೂ ಹ್ಞೂ
ಸ್ವಲ್ಪ ಜಾಸ್ತಿನ ಹಾಕ್ಬೇಕು. ಈಟಿಟ್ಟು ಹಾಕಿ ತುಪ್ಪ ಇದನ್ನ ಮಾಡೋಂಗಿಲ್ಲ, ಸ್ವಲ್ಪ ಜಾಸ್ತಿನ ಹಾಕ್ಬೇಕು.
ಹ್ಞೂ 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 ಹಾಕು.
ಹುರಿಬೇಕು ನೋಡೋಟ ಅದ್ರಾಗ ಆ ಟೈಪ್.
ಹಾಂ, ಈಗ ಮಾರ್ಕೆಟ್ನಾಗ ಇದು ಅಂಗಡ್ಯಾಗೆಲ್ಲ ಸಿಗ್ತಾವಲ್ಲ, ಅದಕ್ಕೆ ಜ ಡಾಲ್ಡಾ ಜಾಸ್ತಿ ಹಾಕಿರ್ತಾರ.
ಹ್ಞೂ ಡಾಲ್ಡ ಜಾಸ್ತಿ ಹಾಕಿರ್ತಾರ.
ಹ್ಞೂ ತುಪ್ಪ ಹಾಕಿ ಮನ್ಯಾಗ ಮಾಡಿದ್ರೆ ಮಸ್ತ್ ಆಕಾವಲ್ಲ ಇವ.
ನಾವು ಪ್ಯೂರ್ ತುಪ್ಪದಲೇನ ಮಾಡಿ ಮಾಡಿ ತೋರ್ಸೋಣ. ಹಾ, ಮಕ್ಕಳಿಗೂ ಕೊಡಾಕ ನಾವು ಒಂಥರ ಮಕ್ಕಳಿಗೂ ನಾವು ತಿನ್ನಕ್ಕೆ ಕೊಡ್ಬೇಕಂದ್ರ ಧೈರ್ಯದಿಂದ ಕೊಡ್ಬೋದು ಹಿಂಗಿದ್ದಾಗ.
ಹ್ಞೂ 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 ಹ್ಞೂ
ಇಲ್ಲಾಂದ್ರ ಅಂಗಡ್ಯಾಗಿಂದ ಕೊಡ್ಬೇಕಂದ್ರ ಅದಕ್ಕೆ ಏನು ಹಾಕಿರ್ತಾರೋ ಏನು ಎಂಥ ದಾಡಾನು ಏನು ಅನ್ನೋ ಒಂದು ಇದು ಅಂತ ಬಿಡ್ತಲ್ಲ.
ಹ್ಞೂ
ನಾವು ಪ್ಯೂರ್ ತುಪ್ಪದ್ಲೇನು ಮಾಡಿ ಮಾಡಿದ್ ಕೊಟ್ವಿ ಅಂದ್ರೆ ಮಕ್ಕಳಿಗೆ ಆರೋಗ್ಯವಾಗಿ ಬೆಳಿತಾರ.
ಹ್ಞೂ ಹಾಂ ಆಂಟಿ, ತುಪ್ಪ ಇದು ಏನು ಉರಿ ಕಡಿಮೆ ಆಗ್ಬೇಕನ್ನ ಅದಕ್ಕೆ ಅಷ್ಟು?
ಆರೋಗ್ಯಕ್ಕೆ ಮತ್ತಿಟ ಚಲೋ ಇದು. ಹ್ಞೂ ಉರಿ ಸ್ವಲ್ಪ ಕಡಿಮೆ ಆಗ್ಬೇಕು.
ಹ್ಞೂ
ತೆಗಿತೇನೆ ಉರಿ. ಸಣ್ಣ ನುರಿ ಒಳಗೆ ಹುರಿಬೇಕು ನೋಡಿ ಸ್ವಲ್ಪ.
ಇದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕನ ಈಗ.
ಹಾಂ
ಹ್ಞೂ ಮಸ್ತ್ ಘಮ ಚಲೋ ಆತು ಈಗ ಅದು.
ಹ್ಞೂ ತುಪ್ಪ.
ಹಾಕು ಹಾಕು. ಹ್ಞೂ ಹ್ಞೂ ಈಗೇನ ನೀವು ಬೇಸನ್ ಉಂಡೆ ಮಾಡೋ ಹೊತ್ನ್ಯಾಗ ಅದೆಲ್ಲ ಹುರಿದು ಕೆಂಪಗಾಗಿ ಹೊಳ್ಳಿ ಅದು ತುಪ್ಪ ಬಿಡ್ತಿರ್ತೈತಲ್ಲ, ಆಟ ಅಲ್ಲಿ ಹಂಗಾಗುವರೆಗೂ ಹುರಿಬೇಕಲ್ಲ ಅಂತ ಇದನ್ನ.
ಹಾಂ ಆ ಟೈಪ್. ಹ್ಞೂ ಹುರಿಬೇಕು ನೋಡು. ಒಂದು ಐದರಿಂದ ಹತ್ತು ನಿಮಿಷ ಹಿಂಗೆ ಏಕ ಕೈ ಆಡ್ಸ್ಕೊಂತ ಕುದ್ರಬೇಕು ಇದನ್ನು.
ಹ್ಞೂ ಹ್ಞೂ
ಈ ತುಪ್ಪದಾಗನ ಅಗದಿ ಬೆಚ್ಚಗ ಅದ ಕಪ್ಪಾಗಬಾರ್ದು ಹಿಟ್ಟು, ಅಗದಿ ತುಪ್ಪದಾಗ ಹುರಿಬೇಕು ಹಿಟ್ಟು ಒಟ್ಟದು ಕಪ್ಪಾಗುವಂಗೆ ಮಾಡಬಾರ್ದು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಕೈ ಬಿಡ್ಲಂಗ ಏಕ ಇಷ್ಟು ಮಾಡಿದ್ದ ಮಾಡಿದ್ದ ನೋಡಿ, ಮತ್ತೆ ತಿರುಗಿಸಿದ್ದ ತಿರುಗಿಸಿದ್ದ ಮಿನಿಮಮ್ ಒಂದು ಹತ್ತು ನಿಮಿಷದ ಮ್ಯಾಲ ಹತ್ತು ಹದಿನೈದು ನಿಮಿಷ.
ಹ್ಞೂ ಅದೆಲ್ಲ ಮೈದಾ ಹಿಟ್ಟು ತುಪ್ಪ ಬಿಟ್ಕೋತಿರ್ಬೇಕು ನೋಡಿ ಹೊಳ್ಳಿಗೆ.
ಹಾಂ ಆ ಲೆಕ್ಕಕ್ಕೆ ಬೆಚ್ಚಗೆ ಮಾಡ್ಬೇಕು ಇದನ್ನ ಪೂರ. ಭಾಳ ಉರಿನ ಜೋರು ಇಟ್ಕೋಬಾರ್ದು, ಕೈ ಬಿಡ್ಲಂಗ ತಿರುಗ್ಬೇಕು ಒಟ್ಟ.
ಹ್ಞೂ ಇನ್ನು ಹ್ಞೂ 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 ಇನ್ನು ಭಾರತ್ ಹುಣ್ಣಿಮೆಗೆ ಎಲ್ಲ ಗುಡ್ಡ ಚಕ್ಡಿ ತಯಾರಿ ನಡೆಸ್ಬಿಟ್ಟಾರ ಇವ್ರು.
ಎಲ್ಲ ಗುಡ್ಡ ತಯಾರಿ.
<laughs> ಆಮೇಲೆ ಹಾಂ ಹ್ಞೂ
ಎತ್ತಿನ ಹುಡ್ಕೊಂಡು ತಾಲೀಮ್ ಮಾಡ್ಸೋದ ಮಾಡ್ಸೋದ ಎತ್ತಿಗೆ.
ಏನು ಕಲರ್ ಚೇಂಜ್ ಆತನ್ವಾ ಆಂಟಿ ಅದು?
ಹ್ಞೂ ಇನ್ನೂ ಆಗ ಆತತಿ, ಘಮ ಬರತತಿ ಈಗ ಅದ್ರದ್ದು.
ಹ್ಞೂ
ಒಳ್ಳೆ ಮಸ್ತಾಗಿ ತುಪ್ಪದ ಘಮ ಒಳ್ಳೆ ಮಸ್ತಾಗಿ ಬರತತಿ. ಇನ್ನೊಂದು ಸ್ವಲ್ಪ ಇಂದ ಇಷ್ಟು ಕಾಯಾಡ್ಬೇಕು ಇನ್ನು.
ಹ್ಞೂ
ಹ್ಞೂ
ಇನ್ನೂ ಹುರಿಬೇಕಲ್ಲ ಆಂಟಿ ಇದು?
ಇನ್ನೂ ಹುರಿಬೇಕು ನೋಡುವ.
ಹ್ಞೂ
ಅದು ನಮಗೆ ಇದು ಕರೆಕ್ಟ್ ಬಂತೋ ಇಲ್ಲ ಅನ್ನುವಂಥದ್ದು.
ಹ್ಞೂ
ಇದೇನೈತಲ್ಲ ಹಿಂಗೆ ಇನ್ನೂ ಸ್ವಲ್ಪ ಉಂಡಿ ಉಂಡಿ ಹೆಂಗೆ ಬರ್ತೈತಿ ಈಗ ಇದು.
ಹ್ಞೂ ಹ್ಞೂ
ಈಗ ಹೆಂಗೆ ಉದ್ರ ಹಿಟ್ಟಿದ್ದಿದ್ದು ಹಂಗೆ ಮೆತ್ತಗಾಗೈತಲ್ಲ, ಇನ್ನು ಇನ್ನೂ ಸ್ವಲ್ಪ ದುಂಡಗ ದುಂಡಗ ಆಗೋಂಗೆ ಬರ್ತೈತಿ ಈಗ ಇದು.
ಹ್ಞೂ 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 ಹ್ಞೂ
ಆವಾಗ ಹಂಗೆ ಬಂತಿದೆ ಅನ್ನೋದು ನಮಗೆ ಗೊತ್ತಾಕತಿ.
ಹ್ಞೂ
ಹ್ಞೂ
ಏನು ಹೊಗಿನ ಭಾಳ ಆಗತ್ತ ನಿಮ್ಗೆ?
ಹೊಗಿನ ಭಾಳ ಆಗತ್ತ ನೋಡುವ, ಸಿಲ್ವೇರ ಆತತಿ. ರೆಡಿ ಆತ್ ನೋಡಿ ಇದು.
ಹ್ಞೂ ಅದ್ರಾಗ ಇದು ಸಣ್ಣಗೆ ಹುರಿಬೇಕಲ್ಲ, ಹಿಂಗಾಗಿ ಮತ್ತೆ ವಾರಿಷೆ ಹುರಿಬೇಕು.
ಹ್ಞೂ ಸಣ್ಣ ಹುರಿಬೇಕಲ್ಲ, ಹಿಂಗಾಗಿ ಹೊಗಿ ಜಾಸ್ತಿ ಆಗತ್ತ ನಮ್ಗೆ ಅಷ್ಟೆ.
ಹ್ಞೂ ಕಲರ್ ಚೇಂಜ್ ಆತು ನೋಡಂಟಿ ಇದು.
ಕಲರ್ ಚೇಂಜ್ ಆತು ನೋಡಿಲ್ದ, ಉಂಡು ಉಂಡಿ ಹೆಂಗೆ ಹೆಂಗೆ ಬರಾಕತ್ತಿ.
ಹ್ಞೂ ಹ್ಞೂ ಸುಡ್ತತಿ ಸುಡ್ತತಿ.
ಹಿಡ್ಯಾಕ ಬರಂಗಿಲ್ಲ, ತೋರ್ಸಾಕ್ ಹೋದೆ.
ಹ್ಞೂ
ಆದ್ರ ಹಿಂಗ ಹಿಂಗದ ನೋಡಿಲ್, ಕದಕಿದ್ರ ಉಂಡು ಉಂಡಿ ಹೆಂಗೆ ಬರಾಕತ್ತಿ ಗೊತ್ತಾಕತ್ ನಮ್ಗೆ.
ಹ್ಞೂ ಹ್ಞೂ
ಅದು ಒಂಥರ ಬೇಸನ್ ಹಿಟ್ಕಿಂತನೂ ಇನ್ನೂ ಮೆತ್ತಗಾಕತಿ, ಒಳ್ಳೆ ಮಸ್ತ್ ಬರ್ತೈತಿ.
ಹ್ಞೂ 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 ಇಳೋರಿ ಸ್ವಲ್ಪ ಆರ್ಲಿ, ಆರಿಂದ ಸ್ವಲ್ಪ ಉಗುರು ಬೆಚ್ಚಗಿರ್ತ ಸಕ್ಕರೆ ಹಾಕೋಣ ಆಂಟಿ ಅದಕ್ಕೆ.
ಈಗ ಇದು ರೆಡಿ ಆತು, ಇಳಿ ಇಟ್ಕೊಂಡ್ಬಿಡ್ತೇನೆ. ಹ್ಞೂ ಹಾಂ ಮಾದೇವಿ ಆರ್ತನ್ವಾ ಅದು?
ಆಂಟಿ ಹಾಂ ರೇವಟೈತೆ ಆಂಟಿ ಇದು.
ಹಾಂ ಹಾಂ
ಇದಕ್ಕೆ ಸ್ವಲ್ಪ ಏಲಕ್ಕಿ ಲವಂಗ ಹಾಕಿ ಪುಡಿ ಹಾಕ್ತೇನೆ ನೋಡ್ರಿ.
ಹ್ಞೂ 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 ಏಲಕ್ಕಿ ಲವಂಗದ ಪುಡಿ ಏನಕ್ಕೆ ಅದು?
ಕೆಲವೊಬ್ರು ಹಾಂ ಎಸೆನ್ಸ್ ಇದ್ರೆ ಎಸೆನ್ಸು ಹಾಕೋತಾರ, ನಾವು ಏಲಕ್ಕಿ ಲವಂಗದ ಪುಡಿ ಹಾಕ್ತೇವೆ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಇದೇನು ಒಂದು ಬೌಲ್ ಸಕ್ಕರೆ ಐತಲ್ಲ ಆಂಟಿ, ಹಾಕ್ತೇನೆ ನೋಡ್ರಿ.
ಹಾಂ
ಇದಕ್ಕೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ನೋಡ್ಕೊಂಡು ಹೋಗ್ತಾರೆ.
ಹಾಂ
ನಾನೀಗ ಒಂದು ಅರ್ಧ ಕಪ್ನಷ್ಟು ಹಾಕ್ತೇನೆ ಈಗ ಇದನ್ನು.
ಹ್ಞೂ ಈಗ ಹೆಂಗೆ ನಾವು ಇದಕ್ಕೆ ಬೇಸನ್ ಉಂಡಿಗೆ ಹೆಂಗೆ ಮ ಸಕ್ಕರೆ ಹಿಟ್ಟು ಮಿಕ್ಸ್ ಮಾಡಿ ಕಲಸ್ತೇವಲ್ಲ, ಅದ ಸೇಮ ಅನ್ವೇ ಇದು?
ಹ್ಞೂ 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 ಅದು ಸೇಮ್ ಆಂಟಿ.
ಆಂಟಿ ಒಂದು ಪ್ಲೇಟ್.
ಹ್ಞೂ ಮಾದೇವಿ, ಬಾಳ್ಗಿ ತಕೊಂಡೆನಾಗ ಅದನ್ನ ಬೇರೆದಕ್ಕೆ?
ಹಾಂ ಆಂಟಿ. ಹಾಂ, ಇದು ನಾದಕ್ಕದು ಭಾಳ ಸುಡಾತೈತಿ ಆಂಟಿ ಬಾಳಿಗೆ, ಅದಕ್ಕೆ ಇದ್ರಾಗ ನಾದ್ಕೋತ ನೋಡ್ರಿ.
ಹಾಂ ಹಾಂ ನಾದ್ಬೇಕನಿಗೆ ಇದನ್ನು.
ಹಾಂ, ಇದೆಲ್ಲ ಉಂಡೆ ಉಂಡೆ ಆಗ್ಬೇಕು, ಆದರೂ ಸುಡಾತೈತಿ ಇದು.
ಹ್ಞೂ ಬಿಸಿ ಭಾಳ ಐತಿ.
ಅದ ಗಾಳಿಗಿಟ್ರು ಸುಡ್ತೈತಿ ನೋಡ್ರಿ.
ಹ್ಞೂ <laughs> ಇಷ್ಟು ನಾವು ಏಕ ಹೊರಗದೇವ ಅಂದ್ರೂ ಇಟ್ಟು ಸುಡ ಆತತಿ. ಏಕ ಬಂದ್ರೆ ಸಣ್ಣ ನುರು ಒಳಗೆ ಏಕ ಬಿಸಿ ಮಾಡ್ತಲ್ಲ ಅದನ್ನ, ಹಿಂಗಾಗಿ ಜಾಸ್ತಿ ಕೈ ಹಿಡಿಸ್ಕೊಡ್ಲಂಗೆ ಆಗತತಿ ಈಗ ಅದು.
ಹ್ಞೂ ಹ್ಞೂ
ಸ್ವಲ್ಪ ಆರ್ಲಿ, ಆರು ಮಾಟ್ ಒಂದಿಷ್ಟು ಚಮಚೆಲೆ ಹೊಳ್ಳಾಡ್ಸ, ಆಮೇಲೆ ನಾದು ಅಂತಿ.
ಹ್ಞೂ ಸೇಮ್ ಈಗೇನು ಕವ ಇರ್ತೈತಲ್ಲ ಆ ಟೈಪ್ ಈಗ ಅದಕ್ಕೆ ಹೊಂದ್ಕೊಳಕತ್ತೈತಿ ನೋಡು.
ಹ್ಞೂ ಹೊಂದ್ಕೊಳಕತ್ತಲ್ಲ.
ಹ್ಞೂ
ಒಂದು ಬೌಲ್ ಹಿಟ್ಟು,
ಒಂದು ಬೌಲ್ ಸಕ್ಕರೆ.
ಒಂದು ಬೌಲ್ ಸಕ್ರೆ ಹಿಟ್ಟು, ಸಕ್ರೆ ಪುಡಿ.
ಹ್ಞೂ
ಹ್ಞೂ ರೆಡಿ ಆತ ಮಾದೇವಿ?
ಹಾಂ, ರೆಡಿ ಆತಿದು ಆಂಟಿ, ಇದು ರೆಡಿ ಆತು.
ಹಾಂ ಹಾಂ
ಇದಕ್ಕೆ ಹಾಕಿ ಸೆಟ್ ಮಾಡ್ಬಿಡ್ತಾನೆ ನೋಡ್ರಿ ಇದು.
ಹಾಂ ನಾದಿದ್ದಾತಲ್ಲ ಈಗೆಲ್ಲ ಅದನ್ನ.
ಹಾಂ, ನಾದ್ಕೊಂಡ್ವಲ್ಲ, ಇನ್ನು ಇದಕ್ಕೆ ಹಾಕಿ ಅವೇನು ಸಣ್ಣ ಸಣ್ಣ ಚೌಕ್ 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 ಪೀಸ್ ಹಾಕಾವಲ್ಲ, ಅದನ್ನ ಇದಕ್ಕೆ ಹಾಕಿ ಇದ್ರಾಗ ಕೊರಿದ್ ನೋಡ್ರಿ.
ಹಾಂ ಹ್ಞೂ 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 ತಾಟ್ಗೆನ ಹಾಕಿ ಕೊರ್ದು ಬಿಡುದು.
ಹ್ಞೂ ಅದು ಕೆ ಇದು ಪೇಡೆ ಮಾಡುವು ಇದು ಇರ್ತಾವಲ್ಲ ಅವಕ್ರೊಳಗೆ ಅದು.
ಹ್ಞೂ ಟ್ರೇದೊಳಗಾದ್ರೆ ಇನ್ನೂ ಗಾಂವಕತ್ತೆ.
ಹ್ಞೂ
ನಮ್ಮ ಕಡೆ ಮನ್ಯಾಗ ಇರ್ಬೇಕಲ್ಲ ಟ್ರೇ.
ಹ್ಞೂ ಅದಕ್ಕೆ
ಇದು ನಾವು ಗಂಗಾಳಕ್ಕೆ ಪರಾತಕ್ಕ ಹಾಕಿ ಬಿಡ್ದು ಬಿಡ್ದ್ವ.
ಹ್ಞೂ
ಮಾದೇವಿ ಕರೆಕ್ಟ್ ಆತನ್ವಾ?
ಹಾಂ ಹಾಂ ಆಂಟಿ, ಹಾಂ ಆಂಟಿ, ಇದು ಈಗ ಆತಲ್ಲ, ಸ್ವಲ್ಪ ಹೊತ್ತು ಆರಾಕ್ ಬಿಡೋಣ ಇದನ್ನ.
ಹ್ಞೂ ಹ್ಞೂ ಆರ್ಬೇಕಾ ಇದು?
ಹ್ಞೂ ತುಪ್ಪೆಲ್ಲ ಹೆರ್ಕೋತಂದ್ರೆ ಇವು ಪೀಸ್ ಕಟ್ ಮಾಡ್ತೇವಲ್ಲ ಈಗ ನಾಲ್ಕನೇದು ಇದು.
ಹ್ಞೂ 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 <laughs> ನಾಲ್ಕಣೆ ಕೊಂದ್ರ ಕವ.
ಹಾಂ, ಹಂಗೆ ಆಗ್ಬೇಕಲ್ಲ ಇವು.
<laughs> ನಾಲ್ಕಣೆ ಅಂದ್ರೆ ಈಗಿನ ಮಕ್ಕಳಿಗೆ ಅದು ಗೊತ್ತಾಕತೆ ಇಲ್ಲ.
ಹಾಂ
ಒಂದು ರೂಪಾಯಿದಾಗ ನಾಲ್ಕು ಭಾಗ ನಾಲ್ಕಣೆ ಅಂದ್ರೆ ಈಗಿಲ್ಲವು, ಯಾಕಂದ್ರೆ ಈಗ ಒಮ್ಕೆ ಡೈರೆಕ್ಟ್ ಒಂದು ರೂಪಾಯಿ <laughs> ಅವ ಒಂದು ರೂಪಾಯಿ ಆಗ್ಯಾವ ಈಗ.
ಹಾಂ ಒಂದು ರೂಪಾಯಿ ಆಗ್ಬಿಟ್ಟಾವ ಈಗ ಅವ ಅವ ಅಷ್ಟೇ ಸ್ವಲ್ಪ ಒಂದು ರೂಪಾಯಿ
ಆದ್ರೆ ನಮಗೆ ನಾಲ್ಕಣೆಗೆ ಒಂದು ಸಿಗ್ತಿದ್ವು ಅವಾಗ.
ಒಂದಿಷ್ಟ ಇರಲಿ, ಆರು ಕೊಲಿ ಆಮೇಲೆ ಕೊರಿನಂತಟಿ.
ಹಾಂ ಹ್ಞೂ ಈಗ ರೆಡಿ ಆತಲ್ಲ, ಆರ್ಲಿ ಇದು.
ಹ್ಞೂ
ಆರಿಂದ ಇದನ್ನ ಕಟ್ ಮಾಡಿ ತೋರ್ಸೋಣಂತ.
ಹ್ಞೂ
ಮಾದೇವಿ ಏನೇನಾತ್ವಾ?
ಹ್ಞೂ
ಹಾಲ್ಖೋವಾ?
ಸ್ವಲ್ಪ ಆಂಟಿ ಕೊರಿತೀನಿ ನೋಡುವ ಆಂಟಿ ಈಗ.
ಹಾಂ ಹಾಲ್ಖವ ನಾಲ್ಕಣೆ ಕೊಂದ್ರ ಖವ.
ಹ್ಞೂ
ನಮ್ಮ ಮಾಧುರಿದು ಬರ್ತಡೆ.
ಮತ್ತೆ ಮಾರ್ಕೆಟ್ ಬಂದ ಬಿಡ್ತು.
<laughs>
ಆಂಟಿ ನೋಡಿಲ್ಲ, ಇಷ್ಟೊಂದು ಮಸ್ತಾಗಿ ರೆಡಿ ಆಗ್ಯಾವ.
ಹ್ಞೂ ರೆಡಿ ಆದ್ವಲ್ಲ?
ಅದ್ರಾಗ ಹಾ ಅದ್ರಾಗ ಅದು ಹೇಳ್ಬೇಕಂದ್ರ ಚೌಕಂದ ಪೇಡೆದ್ ಇದು ಇರ್ತತಲ್ಲ, ಆ ಟೈಪ್ ಆಗಿದ್ರ ಭಾರಿ ಮಸ್ತ್ ಆಕಿತ್ತು.
ಅಷ್ಟಷ್ಟಷ್ಟಷ್ಟು ಹೊಳಿಗೆ ಎಷ್ಟು ಚಂದ ಬರತ್ತಾವಲ್ಲ. ಹಾಂ, ಇನ್ನೂ ಮಸ್ತ್ ಬಂದ ಆದ್ರೂ ಈಗ ಹ್ಞೂ ರೌಂಡ್ ಟೈಪ್ ಆದಂಗೆ ಐತೆ ಅಷ್ಟೆ.
ತಾಟ್ ಒಳಗ ಏನಾಗ್ಬಿಟ್ಟತಂದ್ರ ಇದು ಹಾ ರೌಂಡ್ ಆಗೈತಲ್ಲ, ಸೇಪ್ ಹಂಗ ಆಗ್ಬಿಟ್ಟತಿ.
ಹಾಂ ಹ್ಞೂ ಇಲ್ಲ, ಕರೆಕ್ಟಾಗಿ ಬರ್ತೈತಿ.
ಹ್ಮ್
ಶೇಪ್ ಹೆಂಗಿದ್ರೆ ಏನು ಮಾದೇವಿ, ಆರೋಗ್ಯವಾಗಿ ಮಾಡೋದು ಒಂದ.
ಹ್ಮ್ ಅಲ್ಲ, ನಾನು ಹೇಳಿದೆ
ಹಾಂ, ಶೇಪ್ ಹೆಂಗಾದ್ರೇನು, ಆರೋಗ್ಯವಾಗಿ ಮಾಡ್ಕೊಳತ್ತೇವಲ್ಲ ಮನ್ಯಾಗ ನಾವು.
ಶೇಪ್ ಮುಖ್ಯ ಅಲ್ಲ, ಬಟ್ ಆರೋಗ್ಯ ಮುಖ್ಯ, ಹೆಲ್ದಿ ಮುಖ್ಯ.
ಹ್ಞೂ
ಭಾಳ ಸಾಫ್ಟ್ ಆಗ್ಯಾವ ನೋಡಂಟಿ.
ಭಾರಿ ಸಾಫ್ಟ್ ಆಗೈತಿ.
ಹ್ಮ್
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಉಡ್ಕಮ್ಮ, ಬಾಣ್ತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಭೂಮಿ ತಾಯಿ ಎಲ್ಲ ದೇವರಿಗೂ ನೈವೇದ್ಯ ಮುಟ್ಲಿ. ಸಣ್ಣವರಿದ್ದಾಗ ತಿಂದಂತಹ ನಾಲ್ಕಣೆ ಕೊಂದ್ರ ಕವ ರೆಡಿ ಆಗ್ಯಾವು. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮನ್ಯಾಗ ಮಾಡ್ಕೋಬಹುದು. ನೋಡಿದ್ರಲ್ಲ ಎಷ್ಟೊಂದು ಈಸಿ ಐತಿ ಅಂತ ಅನ್ನುವಂಥದ್ದನ್ನ ನೀವು ನಿಮ್ಮ ಮಕ್ಕಳಿಗೂ ಮನ್ಯಾಗ ಆರೋಗ್ಯಕರವಾಗಿ ಮಾಡಿಕೊಡ್ರಿ.
ಬಾಲ್ಯವನ್ನು ನೆನಪಿಸುವಂತ ಸವಿ ನೆನಪಿನ ಇದು ಅನ್ಬೋದು, ಗಿಫ್ಟ್ ಅನ್ಬೋದು. ಒಂದ್ ಲೆಕ್ಕಕ್ಕ ನಾಲ್ಕನೇ ಕವ ಅಂತಂದ್ರ ಯಾ ಎಲ್ಲರಿಗೂ ಇಷ್ಟ. ಯಾಕಂದ್ರ ಒಂದ್ ರೂಪಾಯಿ ಕೊಟ್ರೆ ನಾಲ್ಕು ಬರ್ತಾವ ಅನ್ನೋ ಒಂದ್ ಖುಷಿ ಬಾಳ.
ಹಾ, ನಾಲ್ಕಣೆ ಕೊಂದ್ರ ಕವ ಅನ್ನೋದ ಸ್ಪೆಷಲ್ ಅವಾಗ.
ಅಂತ ಕವ ಈಸಿಯಾಗಿ ಮನೆಯಲ್ಲೇ ತುಪ್ಪವನ್ನು ಬಳಸ್ಕೊಂಡು ಮಾಡಿದಂತ ಆ ಕೋವಾ ಹೆಂಗ್ ಅನಿಸ್ತು ಅಂತ, ಕೋವಾ ಅಲ್ಲ ಕವಾ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಆಂಟಿ ಹೆಂಗಾಗೈತಿ ನೋಡ್ಬಾ ಕವಾ ಆಂಟಿ, ಭಾಳ ಸಾಫ್ಟ್ ಆಗೈತಿ ಯಾಕ
ಕವ ಭಾರಿ ಆಗೈತ, ಸಾಫ್ಟ್ ಆಗಿ. ಹ್ಮ್ ಇಡೋದ್ ಬಿಡ, ಮುರಿದೈತ್ರಿ ಇಲ್ಲಿ. ಎಷ್ಟೊಂದ್ ಮೆತ್ತಗಾಗೈತ್ ನೋಡು.
ಯಾಕೆ ಆಂಟಿ ಇಡೇದ ಇಡ್ಬೇಡ ಅಂತೀಯಲ್ಲ, ಅವಾಗ ಒಮ್ಮೆ
ಹ್ಮ್ ಮಸ್ತ್ ಆಗೈತ್ರಿ ಟೇಸ್ಟ್ ಮಾತ್ರ.
ಭಾರಿ ಆಗೈತಿ.